ರಾಯಭಾಗ ಸುದ್ದಿ. ಇಂದಿನ ಯುವ ಶಕ್ತಿಗಳಾದ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಇದರತ್ತ ಗಮನ ಹರಿಸಬೇಕೆಂದು ಶ್ರೀ ಶ್ರೀಶೈಲ್ ಹೊಸೂರು ರಾಯಭಾಗ ತಾಲೂಕಿನ ಭಿರಡಿ ಗ್ರಾಮದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘ ಹಾಗೂ ಶ್ರೀ ಮಹಾದೇವ ಶಿಕ್ಷಣ ಸಂಸ್ಥೆಯ ಸಹಯೋಗದಲ್ಲಿ ದಿನಾಂಕ 9/9/2025ರಂದು ಸ್ವಾಸ್ಥ್ಯ ಸಂಕಲ್ಪ ಎಂಬ ಕಾರ್ಯಕ್ರಮ ಉದ್ಘಾಟಿಸಿ ವಿದ್ಯಾರ್ಥಿಗಳನ್ನುದ್ದೇಶಿಸಿ, ಈ ಭೂಮಿಯ ಮೇಲೆ ಏನು ಕಳೆದುಕೊಂಡರೂ ವ್ಯಕ್ತಿ ಆರೋಗ್ಯವನ್ನು ಕಳೆದುಕೊಳ್ಳದೆ ಇಂದಿನ ಆಧುನಿಕ ಯುಗದಲ್ಲಿ ಬದುಕುವ ರೀತಿಯನ್ನು ಅಳವಡಿಸಿಕೊಂಡು ಈ ದೇಹಕ್ಕೆ ನಿರಂತರ ಪೌಷ್ಟಿಕ ಆಹಾರ, ವಿಹಾರ, ಯೋಗ, ಕ್ರೀಡೆಯಲ್ಲಿ ಪಾಲ್ಗೊಂಡು ಸಮಾಜವನ್ನು ಈ ಮೂಲಕ ಉನ್ನತೀಕರಿಸಲು ಇಂದಿನ ಯುವಶಕ್ತಿಗಳಾದ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಇದರತ್ತ ಗಮನ ಹರಿಸಬೇಕೆಂದು ಶ್ರೀ ಶ್ರೀಶೈಲ್ ಹೊಸೂರು ಸಾರ್ವಜನಿಕ ಆಸ್ಪತ್ರೆ ರಾಯಭಾಗ ಶುಶ್ರೂಷಾಧಿಕಾರಿಗಳು ತಿಳಿಸಿದರು.
ಕಾರ್ಯಕ್ರಮವನ್ನು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ನಮ್ಮ ಕರ್ನಾಟಕದ ಜನತೆಗೆ ಕೊಡ್ತಾ ಇದ್ದಾರೆ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ತಾಲೂಕು ಯೋಜನಾಧಿಕಾರಿಗಳಾದ ಶ್ರೀ ಮಹೇಶ್ವರಪ್ಪ, ಶ್ರೀಮಠದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಬೌದ್ಧಿಕ ಚಟುವಟಿಕೆಗಳ ಮೂಲಕ ಸದೃಢ ಸಮಾಜ ನಿರ್ಮಾಣಕ್ಕೆ ನೀಡುವ ಸಹಾಯಧನ ಇನ್ನಿತರ ವಿವರಣೆಗಳನ್ನು ನೀಡಿದರೆ, ಶಾಲೆಯ ಮುಖ್ಯೋಪಾಧ್ಯಾಯರು ವಿದ್ಯಾರ್ಥಿಗಳಿಗೆ ಹಿಂದಿನ ಆಗು ಹೋಗುಗಳ ಬಗ್ಗೆ ವಿವರಿಸುತ್ತಾ, ಇಂದಿನ ಮಧ್ಯಾಹ್ನದ ನಮ್ಮ ಶಾಲಾ ಸಮಯ ವ್ಯರ್ಥವಾದರೂ ಚಿಂತೆ ಇಲ್ಲ, ನಾವು ಮುಂದಿನ ಅವಧಿಯಲ್ಲಿ ನಿಮ್ಮ ಸಿಲೆಬಸ್ ಮುಗಿಸಬಹುದು, ಆದರೆ ಇಂತಹ ಪರಿಪೂರ್ಣ ಮಾಹಿತಿ ನೀಡುವ ಕಾರ್ಯಕ್ರಮ ನಿಮ್ಮಿಂದ ಈ ಸಮಾಜಕ್ಕೆ ತಲುಪಿ ಅದು ಸಾಕಾರ ಆದರೆ ಮನುಷ್ಯ ಸಮಾಜ ಮಾದರಿಯಲ್ಲಿ ಸಾಗುವುದರಲ್ಲಿ ಎರಡು ಮಾತಿಲ್ಲ ಎನ್ನುವ ಮೂಲಕ ವಿದ್ಯಾರ್ಥಿಗಳಿಗೆ ಶ್ರೀಮಠದ ಆಶೀರ್ವಾದದಂತೆ ಪೆನ್ನುಗಳನ್ನು ನೀಡಿ ಸತ್ಕರಿಸಿದರು. ವಂದನಾರ್ಪಣೆ ಮಾಡಿದ ಶ್ರೀ ಮಂಜುನಾಥ್ ಹಾದಕ್ ಕ್ಷೇತ್ರ ಮೇಲ್ವಿಚಾರಕರು, ಕಾರ್ಯಕ್ರಮ ಒಟ್ಟಾರೆ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗಾಗಿ ಶ್ರೀಮಠ ಸದಾ ಕಂಕಣಬದ್ಧವಾಗಿರುವುದಾಗಿ ತಿಳಿಸುವ ಮೂಲಕ ವಂದನಾರ್ಪಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ವಿಜಯಕುಮಾರ್ ಚಿ ಮಾನೆ, ಶ್ರೀ ಮಹಾದೇವ್ ಶಿಕ್ಷಣ ಸಂಸ್ಥೆಯ ಪ್ರಾಥಮಿಕ ಮುಖ್ಯಗುರುಗಳು, ವಿನಾಯಕ್ ಪಾಟೀಲ್ ಪ್ರೌಢಶಾಲೆಯ ಮುಖ್ಯಗುರುಗಳು, ರಾಯಭಾಗ ತಾಲೂಕಿನ ಯೋಜನಾಧಿಕಾರಿಗಳಾದ ಶ್ರೀ ಮಹೇಶ್ವರಪ್ಪ, ಜಿಲ್ಲಾ ಜನಜಾಗೃತಿಯ ಸದಸ್ಯರಾದ ದೀಪಕ್ ಪಾಟೀಲ್, ಭಿರಡಿ ವಲಯದ ಮೇಲ್ವಿಚಾರಕರಾದ ಮಂಜುನಾಥ್, ಸೇವಾ ಪ್ರತಿನಿಧಿಗಳಾದ ಗಂಗಾ ಶಿವಗಾವೆ, ಅನಿತಾ ಯಲ್ಲಗುದ್ರೆ, ಶಾಲಾ ಮಕ್ಕಳು ಹಾಗೂ ಇನ್ನಿತರರು ಭಾಗಿಯಾದರು. ವರದಿ ಅಮರ ನಾಮದೇವ ಕಾಂಬಳೆ.
ಇವತ್ತು ನಾವು ಬಹಳಷ್ಟು ಆರೋಗ್ಯದ ಮಾಹಿತಿಯನ್ನು ತೆಗೆದುಕೊಂಡೇವು ನಾವು ಈಗ. ಅದಕ್ಕೆ ನಾವು ಇವತ್ತೇ ಏನು ಮಾಡಬೇಕು? ಸಂಕಲ್ಪ ಮಾಡಬೇಕು. ಅದೇನು ಸಂಕಲ್ಪ ಮಾಡಬೇಕು? ನಮ್ಮ ಆರೋಗ್ಯವನ್ನು ನಾವು ಅತ್ಯಂತ ಸ್ವಾಸ್ಥ್ಯವಾಗಿ ಇಟ್ಕೊಳ್ತೀವಿ ಅನ್ನೋ ಸಂಕಲ್ಪ ಮಾಡಬೇಕು. ನಿಮ್ಗೆಲ್ಲರೂ ಗೊತ್ತೈತಿ ಈಗ ಆರೋಗ್ಯ ಯಾವ ರೀತಿ ಹಾಳಾಕೈತೆ ಅನ್ನೋದು ಗೊತ್ತೈತಿ. ಅದ್ರ ಜೊತೆಗೆ ಇಂಗ್ಲೀಷ್ನಲ್ಲಿ ಭಾಳ ಚಂದ ಒಂದು ಹೇಳ್ಯಾರ, "Money is loss, nothing is loss."
But health is loss, everything is loss. ಹೌದಿಲ್ಲ? Money is loss, nothing is loss. ನಾವು ಹಣ ಕಳ್ಕೊಂಡ್ರೆ ಮತ್ತೆ ಬೇರೆ ಮೂಲಗಳಿಂದ ನಾವೇನ್ ಮಾಡ್ಬೋದು? ಹಣ ಗಳಿಸ್ಬೋದು, ಹೌದಿಲ್ಲ? ಆದ್ರೆ ಒಂದ್ಸಲ ನಮ್ಮ ಜೀವನದಲ್ಲಿ ನಾವು ಆರೋಗ್ಯವನ್ನು ಕಳ್ಕೊಂಡ್ ಬಿಟ್ರೆ ನಾವು ಏನನ್ನೂ ಕೂಡ ಸಂಪಾದಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ದಯಮಾಡಿ ಯಾಕೆ ಈ ಕಾರ್ಯಕ್ರಮವನ್ನ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡ್ರೆ ಅನ್ನೋದು ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ನಾವು ಎಲ್ಲೋ ಒಂದ್ ಕಡೆ ಒಂದ್ ಸ್ವಲ್ಪ ದಾರಿ ಬಿಟ್ಟೇವ ಅಂತ ಅರ್ಥ. ಎಲ್ಲಾ ದೃಷ್ಟಿಯಿಂದ ಕೂಡ, ಬರೇ ಕೆಟ್ಟ ಚಟಗಳು ಅಷ್ಟೇ ಅಲ್ಲ, ಈ ನಾವು ತಿನ್ನುವಂತ ಆಹಾರ ಪದ್ಧತಿ ಇರ್ಬೋದು, ನಾವು ಪ್ರತಿದಿನ ನಮ್ಮ ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಇರ್ಬೋದು, ಹೌದಿಲ್ಲ? ಇದನ್ನೆಲ್ಲವೂ ಕೂಡ ನಾವೇನ್ ಮಾಡಿವಿ? ಮರೆತು ಬಿಟ್ಟೇವು ನಾವು. ಅದಕ್ಕ ಇವತ್ತ ನಾವೇನ್ ಮಾಡ್ಬೇಕಾಗೈತಿ? ಈ ಸಂಕಲ್ಪನ ಮಾಡಿ ನಾವು ನಾಳೆಯಿಂದ ಕೂಡ, ಇವತ್ತಿಂದನ ನಾವೇನ್ ಮಾಡ್ಬೇಕಾಗೈತಿ? ನಮ್ಮ ಆರೋಗ್ಯದ ಕಡೆಗೆ ನಾವು ಗಮನವನ್ನು ಕೊಡ್ಬೇಕಾಗೈತಿ.